ಪೋಸು ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ, ಪೋಸು ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ, ನಮ್ಮ ನಾಡದ ಹುಡುಗಿ, ನಮ್ಮ ನಾಡದ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳೋ. ಪೋಸು ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ, ಪೋಸು ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ, ನಮ್ಮ ನಾಡದ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳೋ. ಅಬಾ ಬಾ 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 ಯಪ್ಪ, ನಮ್ಮಂತ ಹರಿವ್ರ ಹೆಂಗ ಜೀವನ ಮಾಡ್ಬೇಕ್ರಿ? ಕೆಲಸ ಹುಡ್ಕೋಗ ಸಾಕ್ ಸಾಕಾಗೋತ್ರಿ ಇವತ್ತು, ಸಾಕ್ ಸಾಕಾಗೋತ್ತು. ಇವತ್ತೇನ ನಮ್ಮೂರ್ ಗ್ರಾಮ ಪಂಚಾಯತಿ ಒಳಗ ವಾಟರ್ ಮ್ಯಾನ್ ಕೆಲ್ಸಕ್ಕೆ ರೀ ಅರ್ಜಿ ಕರ್ದಾರಂತ. ಗೌಡ್ರ ಗಣೇಶಣ್ಣನ, ಯಶೋಧರಿ ಅಣ್ಣನ, ಇಲ್ಲ ರಾಮೇಶಪ್ಪನ ಹಿಡ್ಕೊಂಡ್ ಅರ್ಜಿ ಬರಾಬರಿ ಬರ್ದು ಇವತ್ತು ಹಾಕಿ ಬರ್ತೇನ್ರಿ ಇವತ್ತ. ಅರ್ಜಿ ನೀ ವಾಟರ್ ಮ್ಯಾನ್.
ಊರಿಂದ ಓಡಿ ಬಂದ ಜೋಗಿಲು ಅಲ್ಲಾರಿ, ಓಮಿಂದ ಎದ್ದು ಬಂದ ಸತ್ಯನು ಅಲ್ಲಾರಿ, ಹಳ್ಳಿಯ ಸೀದಾ ಸಾದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ಊರಿಂದ ಓಡಿ ಬಂದ ಜೋಗಿಲ ಅಲ್ಲಾರಿ, ಓಮಿಂದ ಎದ್ದು ಬಂದ ಸತ್ಯನು ಅಲ್ಲಾರಿ, ಹಳ್ಳಿಯ ಸೀದಾ ಸಾದಾ ಹೈದ ಮೈಲಾಪುರ ಮೈಲಾರಿ. ಬಾ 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 ಬಾ. 60 ವರ್ಷದ ಮುದುಕಿಯ ಮೇಲೆ 6 ವರ್ಷದ ಹುಡುಗನಿಂದ ಅತ್ಯಾಚಾರ. ಬಾ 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 ಬಾ. 10 ಗ್ರಾಂ ಚಿನ್ನಕ್ಕೆ 750 ರೂಪಾಯಿ. ಆಗಿಲ್ಲ ಆಗಿಲ್ಲ, 1,06,000 ಆಗೈತಿ. ಯಾರು ಎದ್ದು ಹೋಗ್ಬೇಡ್ರಿ. 70 ವರ್ಷದ ಮುದುಕರಿಗೂ ಮದುವೆ ಭಾಗ್ಯ ಬೇಕು ಎಂದು ಮುಖ್ಯಮಂತ್ರಿ ಮನೆಗಳ ಮುಂದೆ ಧರಣಿ. ಹೋಗ ನಾವು ನಮ್ಮಂತಾರೆ ದೂರ ದಾಡಿ ಬಿಟ್ಕೊಂಡು ಅಡ್ಡಾಡಕತ್ತೀವಿ. ಈ ಮುದುಕರದೇನ್ ತಿಂಡಿ ಅಂತೇಳಿ ಅಲ್ರಿ.
ಯಾರ್ಲೇ ಅಪ್ಪ ನೀ ಯಾವಲ್ಲೇ ನೀನ? ಅಲ್ಲಲ್ಲಿ ನನ್ನ ಸೊಂಟಾನ ತೆಗೆದಿಲ್ಲ ಏನೋ ಬಾಬಾ ಕೆಲಸದವು. ಯಾರ್ಲೇ ಅಪ್ಪ ನೀನು, ಯಾರ?
ಅಲ್ಲೋ ಮರಯ, ನಡೋ ದನ ನಿಂತ್ಕೊಂಡು ದನ ನುಗ್ಗಿದ ನುಗ್ಗುಡಾದೆಲ್ಲ ನಿನಗೇನಾರ ಒಂದಿಟ್ರ ಮೈ ಮಾಲ್ ಕಬ್ರ ಐತನ?
ಅಲ್ಲಲ್ಲೇ ತಮ್ಮ ಸತ್ಯ, ನೀನದ ನಾ ಯಾರ ಮಾಡ್ಬಿಟ್ಟಿದ್ರೆ? ಅಲ್ಲಲ್ಲೇ ತಮ್ಮ, ದಾರ್ಯಾ ಹೋಗೋರು ಬರೋರು ಸ್ವಲ್ಪ ಕಾಣ್ತಾರಲ್ಲಿ ಏನ ಕುಡಿಗರು ಬಂದಿ ಎಲ್ಲಿ ಯಾಕ್ರ? ಏನ್?
ತಮ್ಮ, ಕುಣಿಯ ವಯಸ್ಸಿನಾಗ ಕುಡ್ದು ಅಡ್ಡಾಡಿದೆ, ಕುಡಿಯೋ ವಯಸ್ಸಿನಾಗ ಕುಣಿಯಕತ್ತೀನಿ, ನಾನು ಎಲ್ಲಿಂದ ಕುಡಿಲೇ? ಮುಂಜಾನೆಯಿಂದ ಸಂಜೆವರೆಗೂ ಬಂದವರಿಗೆ ಚುಚ್ಚಿ ಚುಚ್ಚಿ ಸಾಕಾಗಿ ಬೇಜಾರಾಗಿ ಪೇಪರ್ ಓದ್ಕೊಂಬರಕತ್ತಿದ್ದೆ. ನೀ ಬಂದದ್ದು ಕಾಣ್ಲಿಲ್ಲ. ಅಂದಂಗೇನ್ಲೆ ನಿಂದ ಅವತಾರ ಹೊಸ ಸಿಸ್ಟಮ್ ಐತಿ.
ಅವತಾರ ಅಲ್ಲೇ ಸತ್ಯಪ್ಪ, ನನಗ ಒಂದು ಅವಕಾಶ ಸಿಕ್ಕತಿ ಇವತ್ತು ಹೊಸ್ತಾಗ.
ಹ, ಏನು?
ಈ ಜನ ಕುಂತಾರ ನೋಡ, ಇವರು ಬಾಯಿ ಏರ್ಸಿದಾರ ಜನರ ಬಾಯಾಗ.
ಹೌದು. ಹ ಹ
ನಮ್ಮೂರ್ ಗ್ರಾಮ ಜೊತೆ ಒಳಗ ಕಿಷ್ಟಣ್ಣಗ ಮನೆ ಸಾಕೈತಂತ ಜಾತ್ರೆಯಾಗ ನೀರ್ ಬಿಟ್ಬಿಟ್ಟ ಅವನಿಗಂತ ನಮ್ ಕೆರೆ ಬಿಟ್ಬಿಟ್ಟ ಸಾಕೈತ್ ಪಾಪ. ಹಂಗಾಗಿ ಇವ್ರು ನೀರ್ ಬಿಡೋ ಕೆಲಸ ವಾಟರ್ ಮ್ಯಾಗ ಕೆಲ್ಸ ಸಿಕ್ಕತ್ತೆ.
ನೋಡ ಬಶ್ಯ, ಬದುಕಬೇಕು ಅಂದ್ರ ಊರ್ ಹೊರಗೆ ಒಂದ್ ಎಕರೆ ಹೊಲ ಇರ್ಬೇಕು, ಇಲ್ಲ ಸರ್ಕಾರಿ ಆಫೀಸ್ನಾಗ ಕಸ ಹೊಡೆಯ ಕೆಲ್ಸರ ಇರ್ಬೇಕು ಅಂತ ನಮ್ಮ ಹಿರಿಯರು ಹೇಳ್ಯಾರ. ಜಾಸ್ತಿ ಐತೆ ಎಲ್ಲಿ ನಿನಗೆ?
ಸತ್ಯಪ್ಪ, ನೀ ಹೇಳೋದ್ ಕರೆವ.
ಓಪ
ಅಲೇ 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 ಅಲೇ. 1 2 3 4 5 6 7 8 10 11 12 13. 1 2 3 12 13.
ಯಪ್ಪ, ಏ ಯಪ್ಪ, ಎಲ್ಲದಿಯೋ ನಿಮ್ಮವ್ರು?
ಏ
ಎಲ್ಲದಿಯೋ ಯಪ್ಪ?
ಯಪ್ಪ,
ಎಲ್ಲ ಹಾಳಾಗೋತು ಮರ್ರ ಇದು.
ಯಪ್ಪ ಸತ್ಯಪ್ಪ, ನಮಗಂದ್ರೆ ಹೆಣ್ಣಿನ ಧ್ವನಿ ಕಂಡ್ರಾಗಲ್ಲ ಯಪ್ಪ, ಮೈಯ ಟೆಂಪರೇಚರ್ ಹೋಗತ್ತೆ.
ಓ
ಅದು ಎಲ್ಲಿ ಬರಂತಿದ್ರು ಯಪ್ಪ ಹೆಣ್ಣು? ಅದು ಯಾಕ ಈ ವರ್ಷ ದಾರಿ ತಪ್ಪ ಬರ ದೌಡ್ ಬರಾಕಲ್ಲಲ್ದ ಅಲ್ಲೋ.
ಬರ್ಲಿ ಬರ್ಲಿ ಬರ್ಲಿ. ಬಾ ಬಾ
ಎಲ್ಲಿ ಎಲ್ಲೈತಿ?
ಬಾ ಬಾ.
ಏ ಹಾ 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 ಬಾ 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 ಬಾ.
ಯಪ್ಪ
ಆ ಏ ಏನ?
ಯಪ್ಪ, ಏ ಮುದುಕ ಎಲ್ಲ ಹಾಳಾಗೋತ್ ಮರ್ರ ಅಂತೀರ. ಮತ್ತ ಮುಂಜಾನೆ ಎದ್ದು ರೊಟ್ಟಿ ಮಾಡಿ ಮನೆಗೆ ಇಟ್ಟಿನಿ, ಬರಲ್ಲ ಉಣ್ಣಾಕತ್ತಾಗ. ಏನ್ರ ನಮ್ಮಪ್ಪನೇನ್ ನೋಡಿದೇನ? ಇಲ್ಲ.
ಏ ಅಂಜಲಿ, ಏ ಅಂಜಲಿ, ಲೇ ಅಂಜಲಿ, ಲೇ ಅಂಜಲಿ, ನಿಮ್ಮ ಅಪ್ಪಗೆ ಇತ್ತಿತ್ಲ ಕಾಂಶನ್ ಹೆಚ್ಚಿಗೆ ಆಗಿ ನಮ್ಮೂರು ಬೊಗಟಿ ಕೆರೆ ಐತೆ ಅಲ್ಲಿ.
ಏನ್ ನಮ್ಮ ಅಪ್ಪನೇನ್ ನೋಡಿ?
ಅದನ್ನ ಗೌಡ ಶಿವರಾಜ ನೋಡಿ ನಾನು ಬೆಳಗ್ಗೆ 7ಕ್ಕ ಅದನ್ನ ಹೋಗಿ ಅದ್ಮಿನ ಮಸ್ತರ್ ಹೇಳ್ಯಾನ ಬುರಿ ಮನ್ಯಾಗ ತಾಡಿ ಹೇಳ್ಮಟ ಅಂಜನಪ್ಪ ಕಾಂಶನ್ ಹೆಚ್ಚಿಗೆ ಐತೆ ಅಂತ ಹೇಳ್ಯಾರ.
ಹಾ, ಏನಂತ? ಹಾ
ಮತ್ತೆ ತಡಿದ ನಾನಲ್ಲ ಅಂದದ್ದ. ಹಂಗಂತ ಮಾಸ್ತರ್ ಬಂದ್ ನಮ್ಮೂರ ಚಿರಂಗಿ ಬೈಕ್ ತರದ್ ಅಲ್ಲಿ ಹಳ್ಳಿ ಕಟ್ಟಿ ಜನ ಕುಂತಾರ, ಅವ್ರು ಹಿಂಗ ಹೇಳ್ಬಿಟ್ಟಾರ. ಹಂಗಂತ ಮಾತಾಡಕತ್ತಿದ್ರು ಬಾ, ಮತ್ ನಾನಲ್ಲ ಅಂದದ್ದು.
ಬಚ್ಚ, ಇವತ್ತಿನ ಈ ಪೇಪರಿನ ತುಂಬಾ ಬರೀ ಮುದುಕರ ಸುದ್ದಿ ಐತ್ ನೋಡ್ಲೆ.
ಆ
ಏ ಅಯ್ಯಯ್ಯ,
ಒರೇ ಮುದುಕ್ರ ಅವ್ರ ಕೈ ಏನಕತ್ತೆ?
ಬರ್ರೇ ಮುದುಕ್ರದ.
ನೀನ ಅವನ ಬಿಡು ಮತ್ತೆ. ಏಯ್, ಏನ್ ಮಾತಾಡಕತ್ತಿರೋ ನಿಮ್ಮ ಬಾಯಾಗ? ನಮ್ಮಪ್ಪ ಶ್ರೀರಾಮಚಂದ್ರ ಇದ್ದಂಗ, ಆದ್ರ ಬಾಣ ಬಿಲ್ ಒಂದಿಲ್ಲ ಆಟ. ನಮ್ಮಪ್ಪನ ಏನಂತ ತಿಳ್ಕೊಂಡಿದ್ರಿ? ನಮ್ಮ
ಏ ಅಲ್ಲ, ನಿಮ್ಮವ್ ನಿಮ್ಮ ಅಪ್ಪ ಕಳ್ಸಿದ, ನಿಮ್ಮ ಅವನ ಹೋದ್ಲ ಯಾಕರ ಅವನು ಎಳ್ಳೆ ಸಂಬಂಧ ನಮ್ಮೂರ ಎಳ್ಳೆ ಸಂಬಂಧ ಆಗಂತ ಅದಕ್ಕೆ ಕೇಳಿದ್ವಿ ನಮ್ಮ ಅಪ್ಪನ ಮತ್ತ ಅವನು ಆಗ ಆಸೆ ಐತನಂತ.
ಆಯ್ ಮಾಡ, ಆಯ್ ಮಾಡ, ಆಯ್ ಮಾಡ. ಅದು ನಮ್ಮ ಸುಮ್ಮನಿರ, ಸುಮ್ಕಿರ್ಬಾರ್ದೇನಾ?
ಹೇಳು ಹೇಳುವ.
ನಮ್ಮ ಹೋದಾಗಿಂದ ನಮ್ಮಪ್ಪ ಒಂದು ಹುಡುಗಿ ಅಲ್ಲ, ಆಂಟಿ ಅಲ್ಲ, ಮುದುಕಿ ಸಹಿತ ಕಣ್ಣೆತ್ತು ನೋಡಿಲ್ಲ ಗೊತ್ತೇನು? ಯಾಕ ಸುಮ್ಮನೆ ನಮ್ಮಪ್ಪನ ಮಾನ ಮರ್ದ ಕಳಿದ್ರು ನಿಮ್ಮವ್ರು ನೀವು? ಯಾಕ?
ಲೇ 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 ಅಂಜಲಿ, ಅಲ್ಲಿ ನಾನ್ ಯಾಕೆ ಇಲ್ಲ ಸಲ ನಾನ್ ಯಾಕೆ ಹೇಳಿ? ನಿಮ್ಮ ಅಪ್ಪನ ಮರಿದೆ ನಾನ್ ಯಾಕೆ ತೆಗಿಲಿ? ಮೊನ್ನೆ ನಿಮ್ಮ ಮನೆ ಮಗ್ಳು ಬಸವದವನು ಮಗ್ಳ ಮನೆ ಬಸವ ಪಾಪ ಆಕಿ ಗಂಡ ಮತ್ ಬಸವನ ಹಬ್ಬಕ್ಕೆ ಜಾತ್ರೆ ರೊಕ್ಕ ಬೇಕು ನೋಡ, ಸೊಂಟಿ ಹಾಕಕ್ ಹೋಗ್ಯಾನ ಬಣಕಾರ ಶಂಬಣ್ಣಂದ. ಆದ್ರೆ ಬೇರೆ ಅವನು ಬಲವಾದ ಕಿಟಕಿಟ ನಿಮ್ಮ ಮನೆ ಮಗ್ಲಾಗ. ನಿಮ್ಮ ಅಪ್ಪಗೆ ಎಷ್ಟು ವಯಸ್ಸು ನೋಡು, ಹುಚ್ಚು ಎಷ್ಟು ಹುಚ್ಚು ಬಾ ಬಾಬಾ ಕಿಟಕಿ ಮ್ಯಾಲ ಹತ್ತಿ ಪಾಪ ಆಕಿ ನೋಡಾಕತ್ತಿದ್ದಂತ ಬರಾಬ್ಬರಿ ಹೊಡೆದಾರೆ ಮೊನ್ನೆ ಮೋಟ್ರ ಮಹೇಶಣ್ಣ.
ಆತಿ ಯವ್ವ,
ಹ್ಮ್ ಏ ಹದ್ಮನೆ ಪರಮೇಶಿ, ಉಲ್ಮನೆಯವ್ರ ನವೀನ ದೂರ ಹೊಡೆದಾರ ನಾರಲ್ಲ
ಏಯ್,
ಅಂಜಲಿ,
ಸತ್ಯಪ್ಪ ಬಾರಿ ಹೊಡೆದಾರ ಅಪ್ಪನು.
ಅಂಜಲಿ, ಅಷ್ಟೇ ಅಲ್ಲ, ಮನ್ ರಾತ್ರಿ ನಿಮ್ಮಪ್ಪ ಕದ್ದು ಬಂದು ಡಾಕ್ಟ್ರ ನನಗೆ ಯಾಕೋ ಇತ್ಲಿತ್ಲ ಪವರ್ ಕಮ್ಮಿ ಆಗೇತಿ, ಒಂದ್ ಯಾವ್ದಾರ ಮೆಡಿಸಿನ್ ಇದ್ರು ಕೊಟ್ಟು ಒಳ್ಳೆ ಕುದ್ರಿ ಕುದ್ರಿ ಶಕ್ತಿ ಬರಂಗ್ ಕೊಡು ಅಂತ ಹೇಳಿ ಇಸ್ಕೊಂಡ್ ಹೋಗ್ಯಾನ.
ಇನ್ನೆಷ್ಟು ಬಂದು ಏಯ್ ಸಾಕು ಸುಮ್ಕಿರೋ ಮಾರಾಯ. ನಮ್ಮಪ್ಪನ ಏನಂತ ಮಾಡ್ಯಾರ ನೀವು? ಅಲ್ಲ, ಅದೇನೋ ಅಂತಾರಲ್ಲ, ಹುಣಸಿ ಮರ ಮುಪ್ಪಾದ್ರು ಹುಳಿ ಮುಪ್ಪೇನು
ತುಳಸಿ ಫಲನ ಇಲ್ಲಿ ಇವತ್ತ.
ಇಲ್ಲ ಮಾರಾಯ. ಈಗಿನ ಕಾಲದಾಗ 90 ವರ್ಷದ ಮುದುಕರ ಮದ್ವೆ ಆಗ್ಬೇಕಾರ ನೋಡು, ಆ ಮಾಮ ಮದ್ವೆ ಆಗ ರೆಡಿ ಆಗಿ ನಿಂತಲ್ಲಿ, ರೆಡಿ ಆಗಿ ನಿಂತಿರ್ಬೇಕಾದ್ರ ನಮ್ಮಪ್ಪನ ಜಸ್ಟ್ 60 ವರ್ಷ ಅಷ್ಟೇ.
ಹೇಳ
ನಮ್ಮಪ್ಪ ಮದ್ವೆ ಆಗ್ಲಾರ್ದಾಗ ತಪ್ಪೇನೈತಿ?
ಹೇಳ್ತಾನ ತಡಿ, ನಿಮ್ಮ ಅಪ್ಪನ್ ಹೇಳ್ತಾನೆ. ಅಲ್ಲ ಅಂಜಲಿ, ನಿಮ್ಮ ಅಪ್ಪ ಮದುವೆ ಒಂದಾನ.
ಹಾ
ಈ ನಮ್ಮ ಬಸಣ್ಣನು ನಾ ಎಂಟು ಟೈಮ್ ಗೊಡ್ಡೇಮಿ ಮರಿಗೋಡ ಬಸಣ್ಣನು ಹೇಳ ಮಟ ಸುಮ್ಮಿರ್ಬೇಕು. ಆ ಗೊಡ್ಡೇಮ್ ಕರ್ರಾಕದ ಒಂದ ನೋಡ್
ಅಂಜಲಿ, 20 ವರ್ಷದ ನಮ್ಮಂತ ಹುಡುಗರಿಗೆ ಬೆಳಕರ್ಸೋದ್ ಕಷ್ಟ.
ಹಾ
ಕಾಷ್ಟ.
ಇನ್ 70 ವರ್ಷದ ನಿಮ್ಮ ಅಪ್ಪ ಏನಾರ ಮಾಡಿ ಬೆಳಕರ್ಸಾಕ್ ಹೋದ್ರ ಸೀದಾ ಸುಡ್ಗಾಡಿಗೆ ಹೋಗಿ ಬರ್ಬೇಕಾಗತ್ತೆ.
ಹಾ ಪಾಪ ಇದಕ್ಕ ಹರೆ ಕರೆಕತ್ತತ್ ನೋಡ್ರಿ. ಇದಕ್ಕ ತಲೆಗಿರ ಕೂದಲೆಲ್ಲ ಬೆಳಗಾಗವ. ಇವಾಗ 20 ವರ್ಷ ಅಂತ, 20 ವರ್ಷ.
ಅಂಜಲಿ,
ನಮ್ಮಪ್ಪನ ಏನಂತ ಮಾಡಿರೋ ನೀವು? ಇವಾಗ ಹಿಂಗಿರ್ಬೇಕಾದ್ರ ವಯಸ್ಸಿದ್ದಾಗ ಹೆಂಗಿರ್ಬೇಕು ಗೊತ್ತೇ ನಮ್ಮಪ್ಪ? ನೆಲ ಗುದ್ದಿ ನೀರ್ ತೆಗಿತಿದ್ನಂದ್ರ ನಮ್ಮಪ್ಪ ಗೊತ್ತೇನ? ನಿಮ್ಮಂತ ಮಂದಿನೆಲ್ಲ ಒಂದ ಒಂದ ಏಟಿಗೆ ಮುಗಿತಿದ್ದ ಗೊತ್ತೇನ? ಅವನು ನಿಮ್ಮಂಗ ಬರೀ ಚೋಳ ತಿಂದು ಬೆಳೆದಿಲ್ಲ, ದೊಡ್ಡ ಚೋಳ ದೊಡ್ಡ ಚೋಳ ತಿಂದು ಬೆಳೆದ್ರ ನಮ್ಮಪ್ಪ.
ಏ ಸಾಕು. ಬೆಂಗಳೂರು ಕಡೆ ಹೋಗಿದ್ದು ತಿಂದಿದ್ದಾನ ನಿಮ್ಮಪ್ಪ ಅಂಜಲಿ. ಆಬಾ
ಅಬ್ಬಾ ಬಾ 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 ಬಾ. ಅಲ್ಲ ಅಂಜಲಿ, ನಾನು ತಲೆ ಕೂದಲು ಬೆಳಗ್ಗೆ ಬಿಡು. ಕರ್ನಾಟಕ ರತ್ನ ಪದ್ಮ ವಿಭೂಷಣ ಡಾಕ್ಟರ್ ರಾಜ್ಕುಮಾರ್ ತಲೆ ಕೂದಲು ಬೆಳಗಾದ 18 ವಯಸ್ಸಿನ ಹುಡುಗಿ ಕೂಟ ಯಾಕೆ ಮಾಡಿ ತೋರ್ಸ್ಯಾನ ಅಂತ ಗಂಡಲಾಲ. ಹಂಗಾದ್ರೆ ನಿಮ್ಮಪ್ಪ ಭಾರಿ ಭಾರಿ ಕುಸ್ತಿ ಹೊಡೆದ ವಯಸ್ಸಿನಾಗ.
ಸತ್ಯ, ಇವ್ರ ಅಪ್ಪನ ಕುಸ್ತಿ ಏನು ಕುಸ್ತಿ ಬಾ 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 ಬಾ.
ಪೇಂಟಿಂಗ್ ಹಚ್ಕೆ ಬರ್ರ ಹೋಗಿ.
ಬುಳ್ಳಿ ಕಟ್ಟೆ ಒಟ್ಟು ಮುಗಿಸಿ ಮತ್ ಬೆಂಗಳೂರಿಗೆ ಹೋಗಿ ಅಲ್ಲಿ ಮುಗಿಸಿ ಮತ್ ತಿರ್ಗಿ ಇಲ್ಲಿ ಬಂದಾನಲೇ ಕುಸ್ತಿ. ಎಂತವ್ರ ಜೊತೆ ಇವ್ರ ಅಪ್ಪನ ಕುಸ್ತಿ?
ಎಂತರ ಜೊತೆಗೆ?
ಆ
ಎಂತ ಜೊತೆಗೆ?
ಎಂತರ ಜೊತೆಗೆ?
ಹರಿದರಂತ್ರ ಅಲ್ಲ, ಅಂಟ್ಯರು ಅಲ್ಲ,
ಹ
ಮತ್ತ
ಬರೀ ಮುದುಕಿಯರು ಹಣ್ಣು ಮುದುಕಿಯರ ಜೊತೆಗೆ.
ಯವ್ವಾ
ಹಂಗ.
ನೋಡವ, ಏಯ್ ನಮ್ಮಪ್ಪ ಕುಸ್ತಿಯಾರ ಹೋಗಿಲಿ, ನೆಲ ಕುಸ್ತಿಯಾರ ಹೋಗಿಲಿ, ಮೇಲಾರ ಬೀಳಿ ಕೆಳಗಾರ ಬೀಳಿ, ಅದನ್ನ ತಕೊಂಡು ನಿಮಗೆ ಏನ್ರಲ್ಲ ತ್ರಾಸು?
ಅಂಜಲಿ, ನಮಗೆ ತ್ರಾಸಲ್ಲ.
ಏನ್ ತ್ರಾಸು ಮತ್ತ?
ಒಂದೊಳ್ಳೆ ನಿಮ್ಮಪ್ಪ ನೆಲಗುಸ್ತಿ ಒಗ್ಯಾಕ್ ಹೋಗಿ ಏನಾರ ಮಾಡಿ ಕೊಕ್ಕಂದ ಅಂದ್ರ ನಾಳೆ ಕೊಳ್ಳಿಡಾಕ ಒಬ್ಬ ಬಳಿಯಬೇಕಲ್ಲ, ಅದಕ್ ನಾ ಚಿಂತೆ ಮಾಡಕತ್ತೀನಿ.
ನಮ್ಮ ಮಾವ ಸತ್ರ ಕಣ್ಣ ಒಂದೇ ನೀರು ಬರಂಗಿಲ್ಲ ನೋಡ್ ನನಗ. ಯಾಕಂದ್ರ ಏಕೈಕ ಅಳಿಯ ಭಾಷ್ಯ ಅದನಿಲ್ಲಿ. ನಮ್ಮ ಅಕ್ಕ ಸಾಯ ಮುಂದ ಅಂಜಲಿನ ನೀನ ನೀನ ಮದುವೆ ಆಗನ ಅಲೇ ಅಂಜಲಿ. ಏ ಸತ್ಯ ಆಗ್ಬೇಕ್ರ ಆಗನ
ಹ್ಞೂ ಮಾವ, ನನಗಿರಾರ ಯಾರಾದರು ಮಾವ, ನೀನೊಬ್ಬ ನನ್ನ ಸೋದರ ಮಾವ ಅಲ್ಲೇನು?
ಇನ್ನೂ ಆಗಿಲ್ಲವ ನೋಡ್ತಾನ. ನಾನೀಗ ಆಸೆ ಇಟ್ಕೊಂಡ್ರಿ ಮತ್ತ
ಅಂದ್ರ ನನ್ನ ಗತಿ
5 ಗಂಟೆಗೆ
ನಿಂದ ಗಂಗಾವತಿ.
ಸುಮ್ಮನಿರ್ಬಾರ್ದೇನೋ ಮಾವ? ನೀವು ಬೇಜಾರು ಮಾಡ್ಕೋಬೇಡ್ರಿ ಡಾಕ್ಟ್ರ.
ಹಾ,
ನೀವು ಅನಾಥರು, ನಾವು ಅನಾಥರು, ಅನಾಥರು ಅನಾಥರು ಕೂಡ್ಕೊಂಡಿಲ್ಲ ಅಂದ್ರ ಆ ದೇವ್ರ ಮೆಸ್ತಾನೇನು?
ಮೆಚ್ಚಲ್ಲ.
ನೀನು ನನಗ ಇನ್ನೊಬ್ಬ ಸೋದರ ಮಾವ ಇದ್ದಂಗ.
ಶ್ರೀಮದ್ ವೆಂಕಟರಮಣ ಗೋವಿಂದ ಗೋ.
ಜಯ ಮಂಗಲಂ ಜಯ ನಮ ಪಾರ್ವತಿ ಪತಿ ಶಿವರಮ.
ಎಷ್ಟು ಸ್ವಾರ್ಥಿಗಳ ನೋಡ್ರಿ ಈ ಹಾಳಾದ ಗಂಡಸ್ರು. ಅಲ್ಲ, ನಾನು ಬರೀ ಇಬ್ರು ಮಾವ ಇರ್ಲಿ ಅಂದದಕ್ಕ ತಲೆ ಮೇಲೆ ಕೈ ಹೊತ್ಕೊಂಡು ಕುಂತ್ರಲ್ಲ. ಏ ನೀವು ಹಾಳಾದ ಗಂಡಸ್ರು ಇಬ್ಬಿಬ್ರು ಹೆಂಡ್ರು ಮಾಡ್ಕೊಂಡ್ ಬಂದಿರ್ತಾರಲ್ಲ, ಮತ್ತೆ ನಮಗೆ ಎಷ್ಟು ಉರಿಬಾರ್ದು ಅಂತ. ಮತ್ತ ಹೋಗ್ಲಿ ಬಿಡ, ಬಾ.
ನಿಮ್ಮ ಕಾಯಿಲೆಗ, ಏ ಮಾಮ ಈ ಕಡೆ ಚೂಡು ಮಾಮ, ನಿಮ್ಮ ಕಾಯಿಲೆಗ ನನ್ನ ಹತ್ರ ಔಷಧಿ ಐತಿ, ಯಾಕೆ ಚಿಂತೆ ಮಾಡ್ತಿ? ಎದ್ದ ಮ್ಯಾಲೆ ಎದ್ದ.
ತಗೊಂಬಂದಿಯಾ ಮತ್ ತರಕ್ ಹೋಗ್ಬೇಕ ಕಾರ್ನ್ಯಾಗ?
ಆ ಧ್ರುವಕ್ ಹೋಗಣ ಬಾ ಮತ್ತೆ.
ತಂದಿಯ?
ಅಂಜಲಿ, ಕಾಂಗ್ರೆಸ್ ಸರ್ಕಾರದಾಗ ಗಣಸ್ರಿ ಎರಡೆರಡು ಮದುವೆ ಆಗೋರು. ಈ ಬಿಜೆಪಿ ಗೌರ್ಮೆಂಟ್ನಾಗ ಹೆಣ್ಮಕ್ಳು ಎರಡೆರಡು ಮದುವೆ ಆಗತ್ತಿದ್ದಲ್ಲ.
ಯಾಕೆ ಹೇಳ?
ಅದ್ ನಮಗ್ ಗೊತ್ತಿಲ್ಲ.
ನಮ್ಮಂತ ಸಟ್ ನೋಡ್ಕೊಂಡ ಹಾಕ ಒಂದ್ ಹೋಗಿ ನೋಡೋಣ ಹೆಂಗ್ ಕುಣಿತಾಳ.
ಹೋಗಿ ಹೋಗಿ ಎಬ್ಸ ಎಬ್ಸ.
ಏನ್ರಪ್ಪ ಮಾಮಗಳ ಬರ ಮಾಡ್ದಕತ್ರ ಏನ್
ಏ ಮತ್ ನಾವು ಬರೆಯಲ್ಲ
ಪ್ರೀತಿ ಏನ್ರ?
ಲವ್ ಲವ್
ಆ
ಪ್ರೀತಿಯ ಮಾಡಿದೆ.
ಬಾ, ಅಲ್ಲಿ ರೊಚ್ಚಿಗೆ ಅದಾರ ಮಾಮ, ಇನ್ಯಾಕ ತಡ ಮಾಡ್ತೀರಿ? ಬರ್ರಿ ಹೋಗೋಣ ಬಾ.
ಹೋಗಲ್ಲ.
ಹಾ.
ಸಾಲ ಬಂಡಿ ಸೌದತ್ತಿ ಹಾದಾಗ ಎಲ್ಲ ಮಂದ್ಯಾಗ ಎಲ್ಲವನ್ನ ಕೊಟ್ಟಾಗ ಹುಡುಕಾಡಿ ಬಂದನು ಸಿಗ್ಲಿಲ್ಲ ಬೋಳ್ಯಾಗ. ಹುಡುಗಿ ಎಲ್ಲವನ್ನ ಕೊಟ್ಟ ಹುಡುಕಾಡಿ ಬಂದನು ಸಿಗ್ಲಿಲ್ಲ ಬೋಳ್ಯಾಗ. ಸಾಲ ಬಂಡಿ ಸೌದತ್ತಿ ಹಾದಾಗ ಎಲ್ಲಿದ್ದೆ ಮಂದ್ಯಾಗ.